ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಇವತ್ತಿನ ಎಪಿಸೋಡು fatty liver. ಯಾರಿಗೆ fatty liver ಇದೆ ಅವರಿಗೆ ಕಲರ್ ಸಂಖ್ಯೆಯಿಂದ ಫ್ಯಾಟಿ ಲಿವರ್ನನ್ನು ಕಡಿಮೆ ಮಾಡ್ಬೋದು. ಯಾವ ರೀತಿ ಅಂದರೆ, ನಿಮ್ಮ ಲಿವರ್ ರಿಫ್ಲೆಕ್ಸ್ ಇಲ್ಲಿ ಬರುತ್ತೆ. ಈ ಕಿರಿಗಳಿಂದ ಇಲ್ಲಿ ಬರುತ್ತೆ, ಈ ಜಾಗ ಬರುತ್ತೆ. ಈ ಥರ ಇಲ್ಲಿ ಪ್ರೆಸ್ ಮಾಡ್ಬೋದು. ಪ್ರೆಸ್ ಮಾಡಿ ನಂಬರ್ 2 ಅನ್ನು ಡಾರ್ಕ್ ಬ್ಲೂ ಕಲರ್ ಸ್ಕೆಚ್ ಪೆನ್ನಿಂದ ನಂಬರ್ 2 ಬರಿಬೋದು. Dark blue pen, dark blue sketch ಪೆನ್ನಿಂದ number 2 ಅಂತ ಈ ಜಾಗದಲ್ಲಿ ಬರಿಬೇಕು. ಒಂದು ದಿನ ಬರಿಬೇಕು. ಇನ್ನೊಂದು ದಿವಸ ಇದೇ ಜಾಗಕ್ಕೆ number 3 sky blue, number 3 sky blue ಕಲರಿಂದ ಅದೇ ಜಾಗಕ್ಕೆ ಬರಿಬೇಕು. ಎರಡು ಕೈಯಲ್ಲಿ ಈ ರೀತಿ ಇದನ್ನು ಈ ರೀತಿ ಪ್ರೆಸ್ ಮಾಡಬೇಕು. ಈ ರೀತಿ ಪ್ರೆಸ್ ಮಾಡಿ ಒಂದಿನ ಡಾರ್ಕ್ ಬ್ಲೂ ಕಲರಲ್ಲಿ ನಂಬರ್ 2 ಬರಿಬೇಕು. ಇದೇ ಜಾಗ ಲಿವರ್ ರಿಫ್ಲೆಕ್ಸ್ ಇದು, ಈ ಜಾಗಕ್ಕೆ ನಂಬರ್ 2 ಬರಿಬೇಕು. ಇನ್ನೊಂದು ದಿವಸ ಅದೇ ಜಾಗಕ್ಕೆ ನಂಬರ್ 3 ಸ್ಕೈ ಬ್ಲೂ ಕಲರಿಂದ ಬರೆದ್ರೆ ಫ್ಯಾಟಿ ಲಿವರ್ನ ಸಂಪೂರ್ಣವಾಗಿ ಗುಣಮುಖ ಮಾಡ್ಬೋದು. ಇದನ್ನು ಈ ನಂಬರು ಕಲರು ಹಾಕಿದಾಗ 2ರಿಂದ 3 ಅವರ್ ಇರಬೇಕದು. ಆನಂತರ ವಾಶ್ ಮಾಡ್ಬೋದು. 2ರಿಂದ 3 ಅವರ್ ಇಡ್ಬೋದು. 2ರಿಂದ 3 ಅವರ್ ಇದ್ದರೆ ಅದು ಕೆಲಸ ಮಾಡುತ್ತೆ. ಈ ರೀತಿ ದಿನಾಲೂ ಮಾಡ್ತಾ ಬಂದು ಒಂದು ತಿಂಗಳು ಹಾಕಿದರೆ ನಿಮ್ಮ fatty liver ಸಂಪೂರ್ಣವಾಗಿ ಗುಣ ಆಗುತ್ತೆ. ಈ ವಿಡಿಯೋವನ್ನು ಎಲ್ಲ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.